ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಚಳುವಳಿಗಳ ಪಾಠಗಳನ್ನು ಮುಗಿದಿದ್ದು ಅವುಗಳ ಕ್ವಿಜ್ ವಿಡಿಯೋವನ್ನು ನೋಡೋಣ. ಪುನರಾವರ್ತನೆಗಾಗಿ ಈ ವಿಡಿಯೋವನ್ನು ಮಾಡಲಾಗಿದ್ದು, ಪ್ರೋತ್ಸಾಹದಾಯಕವಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶುರು ಮಾಡೋಣ ಬನ್ನಿ. ಹಾಗಾದರೆ let's start the video. ಭಾರತದ ಇತಿಹಾಸದಲ್ಲಿ ಭಾರತೀಯ ಪುನರುಜ್ಜೀವನ ಕಾಲ ಎಂದು ಕರೆಯಲ್ಪಡುವ ಶತಮಾನ? ಆಪ್ಷನ್ ಒಂದು ಹದಿನೇಳನೇ ಶತಮಾನ, ಹದಿನೆಂಟನೇ ಶತಮಾನ, ಹತ್ತೊಂಬತ್ತನೇ ಶತಮಾನ, ಹನ್ನೆರಡನೇ ಶತಮಾನ. ಉತ್ತರ ಹತ್ತೊಂಬತ್ತನೇ ಶತಮಾನ. ಬ್ರಹ್ಮ ಸಮಾಜದ ಸ್ಥಾಪಕರು ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು, ಆತ್ಮಾರಾಮ್ ಪಾಂಡುರಂಗ, ರಾಜಾರಾಮ್ ಮೋಹನ್ ರಾಯ್. ಉತ್ತರ ರಾಜಾರಾಮ್ ಮೋಹನ್ ರಾಯ್. ಭಾರತೀಯ ನವೋದಯದ ಜನಕ ಎಂದು ಇವರಿಗೆ ಕರೆಯುತ್ತಾರೆ. Option Rajaram Mohan Roy, Jyotiba Phule, doctor B R Ambedkar, E V Ramaswamy Naicker. ಉತ್ತರ ರಾಜಾರಾಮ್ ಮೋಹನ್ ರಾಯ್. ಸತಿ ಸಹಗಮನ ಪದ್ಧತಿ ವಿರುದ್ಧ ಕಾಯ್ದೆ ಜಾರಿಗೆ ತಂದ ಭಾರತದ governor general? Lord Dalhousie, Lord Lytton, Lord Ripon, Lord William Bentinck. ಉತ್ತರ ಲಾರ್ಡ್ ವಿಲಿಯಂ ಬೆಂಟಿಂಕ್. ಸಂವಾದ್ ಕೌಮುದಿ ಇದು ಈ ಭಾಷೆಯಲ್ಲಿದೆ: ಮಲಯಾಳಿ, ತಮಿಳು, ಬಂಗಾಳಿ, ಆಂಗ್ಲ. ಉತ್ತರ ಬಂಗಾಳಿ ಭಾಷೆ. ಸಂವಾದ್ ಕೌಮುದಿ ಪತ್ರಿಕೆಯನ್ನು ಆರಂಭಿಸಿದವರು ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು, ಬಾಲಗಂಗಾಧರ ತಿಲಕರು, ರಾಜಾರಾಮ್ ಮೋಹನ್ ರಾಯ್. ಉತ್ತರ ರಾಜಾರಾಮ್ ಮೋಹನ್ ರಾಯ್. ಯುವ ಬಂಗಾಳಿ ಚಳುವಳಿಯನ್ನು ಪ್ರಾರಂಭಿಸಿದವರು ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು, ರಾಜಾರಾಮ್ ಮೋಹನ್ ರಾಯರು, ಹೆನ್ರಿ ವಿವಿಯನ್ ಡೆರೋಜಿಯೋ. ಉತ್ತರ Henry Vivian Derozio. Henry Vivian Derozio ಅವರು ಒಬ್ಬ ಪೋರ್ಚುಗೀಸ್, ಭಾರತೀಯ, ಯುರೋಪಿಯನ್, ಆಂಗ್ಲೋ ಇಂಡಿಯನ್.
ಉತ್ತರ ಆಂಗ್ಲೋ ಇಂಡಿಯನ್. ಅಕಾಡೆಮಿಕ್ ಅಸೋಸಿಯೇಷನ್ ಎಂಬ ಚರ್ಚಾ ವೇದಿಕೆ ಏರ್ಪಡಿಸಿದವರು ಸ್ವಾಮಿ ವಿವೇಕಾನಂದರು, ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸರು, Henry Vivian Derozio. Henry Vivian Derozio ಸರಿಯಾದ ಉತ್ತರ. ಭಾರತೀಯರಿಗೆ ಭಾರತ ಎಂಬ ಘೋಷಣೆ ನೀಡಿದವರು ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಜ್ಯೋತಿ ಬಾಪುಲೆಯವರು. ಸ್ವಾಮಿ ದಯಾನಂದ ಸರಸ್ವತಿಯವರು ಸರಿಯಾದ ಉತ್ತರ. ವೇದಗಳಿಗೆ ಹಿಂದಿರುಗಿ ಘೋಷಣೆ ಮಾಡಿದವರು ರಾಮಕೃಷ್ಣ ಪರಮಹಂಸರು, ದಯಾನಂದ ಸರಸ್ವತಿಯವರು, ಜ್ಯೋತಿ ಬಾಪುಲೆ, ಸ್ವಾಮಿ ವಿವೇಕಾನಂದ. ದಯಾನಂದ ಸರಸ್ವತಿಯವರು ಸರಿಯಾದ ಉತ್ತರ. ಸತ್ಯಾರ್ಥ ಪ್ರಕಾಶ ಕೃತಿ ರಚಿಸಿದವರು ದಯಾನಂದ ಸರಸ್ವತಿ, ಜ್ಯೋತಿ ಬಾಪುಲೆ, ರಾಮಕೃಷ್ಣ ಪರಮಹಂಸರು, ಪೆರಿಯಾರರು. ದಯಾನಂದ ಸರಸ್ವತಿ ಸರಿಯಾದ ಉತ್ತರ. ಶುದ್ಧಿ ಚಳುವಳಿ ಈ ಸಮಾಜದ ಚಟುವಟಿಕೆಯಾಗಿತ್ತು. ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ. ಆರ್ಯ ಸಮಾಜ ಸರಿಯಾದ ಉತ್ತರ. ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದವರು ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ, ಶ್ರೀ ನಾರಾಯಣಗುರು, ಸ್ವಾಮಿ ವಿವೇಕಾನಂದರು. ಆತ್ಮಾರಾಮ್ ಪಾಂಡುರಂಗ ಸರಿಯಾದ ಉತ್ತರ. ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದ ಸ್ಥಳ ಬಂಗಾಳ, ಕಲ್ಕತ್ತಾ, ಮುಂಬೈ, ಕರ್ನಾಟಕ. ಮುಂಬೈ ಸರಿಯಾದ ಉತ್ತರ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಪ್ರೌಢಶಾಲೆಯನ್ನು ತೆರೆದವರು Jyoti Baphule, M G Ranade, Sir Syed Ahmad Khan, Annie Besant. M G Ranade ಸರಿಯಾದ ಉತ್ತರ. ಪಾನ ನಿಷೇಧವನ್ನು ಒತ್ತಾಯಿಸಿದ ಸಮಾಜ ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಸತ್ಯಶೋಧಕ ಸಮಾಜ, ಬ್ರಹ್ಮ ಸಮಾಜ.
ಸತ್ಯಶೋಧಕ ಸಮಾಜ ಸರಿಯಾದ ಉತ್ತರ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದ ಸಮಾಜ ಬ್ರಹ್ಮವಿದ್ಯಾ ಸಮಾಜ, ಸತ್ಯಶೋಧಕ ಸಮಾಜ, ರಾಮಕೃಷ್ಣ ಮಿಷನ್, ಈ ಮೇಲಿನ ಯಾವುದೂ ಅಲ್ಲ. ಸತ್ಯಶೋಧಕ ಸಮಾಜ ಸರಿಯಾದ ಉತ್ತರ. ಗುಲಾಮಗಿರಿ ಪುಸ್ತಕದ ಕರ್ತೃ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, Jyoti Baphule, doctor B R Ambedkar. Jyoti Baphule ಸರಿಯಾದ ಉತ್ತರ. ಅಲಿಘರ್ ಚಳುವಳಿಯ ನೇತಾರ ಅಲಿ ಸಹೋದರರು, ಸರ್ ಸೈಯದ್ ಅಹಮದ್ ಖಾನ್, ಪೆರಿಯಾರರು, ಜ್ಯೋತಿ ಬಾಪುಲೆ. ಸರ್ ಸೈಯದ್ ಅಹಮದ್ ಖಾನ್ ಸರಿಯಾದ ಉತ್ತರ. ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸಿದವರು ಜ್ಯೋತಿ ಬಾಪುಲೆ, ಸ್ವಾಮಿ ವಿವೇಕಾನಂದರು, ಸಾವಿತ್ರಿಬಾಯಿ ಫುಲೆ, ಸರ್ ಸೈಯದ್ ಅಹಮದ್ ಖಾನ್. ಸರ್ ಸೈಯದ್ ಅಹಮದ್ ಖಾನ್ ಸರಿಯಾದ ಉತ್ತರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವರಿಂದ ಪ್ರಭಾವಿತರಾಗಿದ್ದರು: ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಜ್ಯೋತಿ ಬಾಪುಲೆ, ಈ ಮೇಲಿನ ಯಾರೂ ಅಲ್ಲ. ಜ್ಯೋತಿ ಬಾಪುಲೆ ಸರಿಯಾದ ಉತ್ತರ. ಅಲಿಘರ್ ಚಳುವಳಿಯ ಮುಖ್ಯ ಉದ್ದೇಶ ಪೂರ್ವ ಪಶ್ಚಿಮ ವಿಚಾರಗಳ ಸಂಗಮಕ್ಕೆ ಬೆಂಬಲ, ಮುಸ್ಲಿಂ ಜನಾಂಗಕ್ಕೆ ಪಾಶ್ಚಾತ್ಯ ಶಿಕ್ಷಣ ನೀಡುವುದು, ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ ನೀಡುವುದು, ಈ ಮೇಲಿನ ಎಲ್ಲವೂ. ಉತ್ತರ ಈ ಮೇಲಿನ ಎಲ್ಲವೂ. ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದ್ದು ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಜ್ಯೋತಿ ಬಾಪುಲೆಯವರು, ದಯಾನಂದ್ ಸರಸ್ವತಿಯವರು. ಸ್ವಾಮಿ ವಿವೇಕಾನಂದರು ಸರಿಯಾದ ಉತ್ತರ. ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದವರು ರಾಮಕೃಷ್ಣ ಪರಮಹಂಸರು, ದಯಾನಂದ್ ಸರಸ್ವತಿಯವರು, ಸ್ವಾಮಿ ವಿವೇಕಾನಂದರು, ಈ ಮೇಲಿನ ಯಾರೂ ಅಲ್ಲ. ಸ್ವಾಮಿ ವಿವೇಕಾನಂದರು ಸರಿಯಾದ ಉತ್ತರ. ಥಿಯೋಸಾಫಿಕಲ್ ಸೊಸೈಟಿಯ ಮೂಲ ಸ್ಥಾಪಕರು ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸರು, ಆನಿ ಬೆಸೆಂಟ್, ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಎಚ್ ಎಸ್ ಅಲ್ಕಾಟ್.
ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಎಚ್ ಎಸ್ ಅಲ್ಕಾಟ್ ಸರಿಯಾದ ಉತ್ತರ. ಥಿಯೋಸಾಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳನ್ನು ಭಾರತದಲ್ಲಿ ಆರಂಭಿಸಿದವರು ಪೆರಿಯಾರರು, ಶ್ರೀ ನಾರಾಯಣಗುರು, ದಯಾನಂದ ಸರಸ್ವತಿ, ಆನಿ ಬೆಸೆಂಟ್. ಆನಿ ಬೆಸೆಂಟ್ ಸರಿಯಾದ ಉತ್ತರ. ಆನಿ ಬೆಸೆಂಟ್ ಅವರು ಈ ದೇಶದ ಮಹಿಳೆ. Britain, Ireland, Bharat, America. Ireland ಸರಿಯಾದ ಉತ್ತರ. ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದವರು ರಾಜಾರಾಮ್ ಮೋಹನ್ ರಾಯ್, ದಯಾನಂದ್ ಸರಸ್ವತಿ, ಬಾಲಗಂಗಾಧರ್ ತಿಲಕ್, ಆನಿ ಬೆಸೆಂಟ್. ಆನಿ ಬೆಸೆಂಟ್ ಸರಿಯಾದ ಉತ್ತರ. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸಿದವರು ಶ್ರೀ ನಾರಾಯಣಗುರು, ಪೆರಿಯಾರರು, ಜ್ಯೋತಿ ಬಾಪುಲೆ, ಆನಿ ಬೆಸೆಂಟ್. ಆನಿ ಬೆಸೆಂಟ್ ಸರಿಯಾದ ಉತ್ತರ. ಹತ್ತೊಂಬತ್ತು ನೂರ ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧೀಜಿ, ಆನಿ ಬೆಸೆಂಟ್, ದಾದಾಬಾಯಿ ನೌರೋಜಿ. ಆನಿ ಬೆಸೆಂಟ್ ಸರಿಯಾದ ಉತ್ತರ. ಶ್ರೀ ನಾರಾಯಣ ಗುರು ಅವರು ಧರ್ಮ ಪರಿಪಾಲನಾ ಯೋಗಂ ಆರಂಭಿಸಿದ ವರ್ಷ ಹತ್ತೊಂಬತ್ತು ನೂರ ಐದು, ಹತ್ತೊಂಬತ್ತು ನೂರ ಮೂರು, ಹತ್ತೊಂಬತ್ತು ನೂರ ಒಂಬತ್ತು, ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಹತ್ತೊಂಬತ್ತು ನೂರ ಮೂರು ಆಪ್ಷನ್ ಬಿ ಸರಿಯಾದ ಉತ್ತರ. ಶ್ರೀ ನಾರಾಯಣಗುರು ಅವರು ಹುಟ್ಟುಹಾಕಿದ ಸಂಘಟನೆ ದ್ರಾವಿಡ ಕಳಗಂ, ಧರ್ಮ ಪರಿಪಾಲನಾ ಯೋಗಂ, ಬ್ರಹ್ಮವಿದ್ಯಾ ಸಮಾಜ, ಈ ಮೇಲಿನ ಯಾವುದೂ ಅಲ್ಲ. ಧರ್ಮ ಪರಿಪಾಲನಾ ಯೋಗಂ ಸರಿಯಾದ ಉತ್ತರ. ಶ್ರೀ ನಾರಾಯಣಗುರು ಅವರ ಜನ್ಮಸ್ಥಳ ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳ. ಕೇರಳ ಚಂಬಳಂಡಿ ಸರಿಯಾದ ಉತ್ತರ. ನಾರಾಯಣಗುರು ಮತ್ತು ಅವರ ಅನುಯಾಯಿಗಳು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆಸಿದ ಸತ್ಯಾಗ್ರಹ ಆತ್ಮಗೌರವ ಚಳುವಳಿ, ವೈಕಂ ಸತ್ಯಾಗ್ರಹ, ಗುರುವಯೂರು ದೇವಾಲಯ ಪ್ರವೇಶ ಚಳುವಳಿ, ಈ ಮೇಲಿನ ಯಾವುದೂ ಅಲ್ಲ.
ವೈಕಂ ಸತ್ಯಾಗ್ರಹ ಸರಿಯಾದ ಉತ್ತರ. ಆತ್ಮಗೌರವ ಚಳುವಳಿಯ ನೇತಾರರು ಇ ವಿ ರಾಮಸ್ವಾಮಿ ನಾಯ್ಕರ್, ಪೆರಿಯಾರರು, ಶ್ರೀ ನಾರಾಯಣಗುರು ಒಂದು ಮತ್ತು ಎರಡು ಆಪ್ಷನ್. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಒಂದು ಮತ್ತು ಎರಡು. ತಮಿಳುನಾಡಿನಲ್ಲಿ ಜಸ್ಟಿಸ್ ಪಾರ್ಟಿ ಚಳುವಳಿ ನಡೆದ ವರ್ಷ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಹತ್ತೊಂಬತ್ತು ನೂರ ಮೂರು, ಹತ್ತೊಂಬತ್ತು ನೂರ ಹದಿನಾರು, ಈ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹದಿನಾರು, ಆಪ್ಷನ್ ಮೂರು. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾದವರು ಇ ವಿ ರಾಮಸ್ವಾಮಿ ನಾಯ್ಕರ್, ಪೆರಿಯಾರರು ಒಂದು ಮತ್ತು ಎರಡು ಉತ್ತರ. ಆಪ್ಷನ್ ನಾಲ್ಕು ಕೇವಲ ಒಂದು, ಒಂದನೇ ಉತ್ತರ ಮಾತ್ರ. ಆಪ್ಷನ್ ಮೂರು ಒಂದು ಮತ್ತು ಎರಡು. ದ್ರಾವಿಡ ಕಳಗಂ ಸಂಘಟನೆ ಹುಟ್ಟುಹಾಕಿದವರು ಪೆರಿಯಾರರು ಅಥವಾ ಇ ವಿ ರಾಮಸ್ವಾಮಿ ನಾಯ್ಕರ್, ಶ್ರೀ ನಾರಾಯಣಗುರು, ದಯಾನಂದ ಸರಸ್ವತಿ, ಈ ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಪೆರಿಯಾರರು ಅಥವಾ ಇ ವಿ ರಾಮಸ್ವಾಮಿ ನಾಯ್ಕರ್. ರಿವೋಲ್ಟ್ ಪತ್ರಿಕೆಯನ್ನು ಹುಟ್ಟುಹಾಕಿದವರು ಶ್ರೀ ನಾರಾಯಣಗುರು, ಜ್ಯೋತಿಬಾ ಫುಲೆ, ಪೆರಿಯಾರರು ಅಥವಾ ಇ ವಿ ರಾಮಸ್ವಾಮಿ ನಾಯ್ಕರ್, ಈ ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಪೆರಿಯಾರರು ಅಥವಾ ಇ ವಿ ರಾಮಸ್ವಾಮಿ ನಾಯ್ಕರ್. ಪೆರಿಯಾರರು ಪದದ ಅರ್ಥ ಬುದ್ಧಿವಂತರು, ಹಿರಿಯರು, ನ್ಯಾಯವಾದಿಗಳು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎರಡು ಹಿರಿಯರು. ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆ ಎಂದು ಕರೆದವರು ಪೆರಿಯಾರರು, ಇ ವಿ ರಾಮಸ್ವಾಮಿ ನಾಯ್ಕರ್ ಒಂದು ಮತ್ತು ಎರಡು, ಈ ಶ್ರೀ ನಾರಾಯಣಗುರು. ಆಪ್ಷನ್ ಮೂರು ಒಂದು ಮತ್ತು ಎರಡು ಸರಿಯಾದ ಉತ್ತರ. ಆತ್ಮೀಯರೇ, ಇದುವರೆಗೂ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಭಾಗ ಒಂದು, ಭಾಗ ಎರಡು ಮತ್ತು ಇದು ಕ್ವಿಜ್ ವಿಡಿಯೋ ಆಗಿದ್ದು ಭಾಗ ಮೂರು. ಇದಕ್ಕಾಗಿ ತಮಗೋಸ್ಕರ ಬಹು ಕಷ್ಟಪಟ್ಟು ಈ ವಿಡಿಯೋವನ್ನು ಮಾಡಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.